ಫೋಟೋ ಮಾಡಿ.
ತಡಿ, ನೀ ಸುಮ್ಮಿರ ಕುಂದ್ ನಿಂದ್ರಿ, ನೀನು ನಿಂದ್ರಿ.
ಹ್ಞೂ ರೀ.
ಸ ಬಡ ಬಡ ನಿಂದಿರ್ಬೇಕು. ತಡ್ರಿ ಟೀಚರ್, ಚಾಲು ಮಾಡಿ ತಡ್ರಿ ಟೀಚರ್. ನಿಂದ್ರಿ
ಅಜ್ಜ ನಾನು.
ನಿಂದ್ರಿ, ಬಡ ಬಡ ನಿಂದ್ರಿ ಎಲ್ಲಾರು. ನಿಂದ್ರಾಕ ಒಂದು ಡ್ಯಾನ್ಸ್ ಮಾಡಬೇಡ್ರಿ, ಆಕ್ಷನ್ ಮಾಡಿ ನಿಂದ್ರಿ ಇಲ್ಲಿ. ಹಾಂ, ನಿಂದ್ರಿ ಇಲ್ಲಿ. ಟೀಚರ್ ಒಂದು ಆರ್ಡರ್ ಕೊಡ್ರಿ ಅವ್ರಿಗೆ.
ಕ್ಲಾಸ್ ವಿಶ್ರಾಮ್.
ಮೂರು ಮೂರು ಮಂದಿ ನಿಂದ್ರಿ. ಹಾಂ, ನಿಂದ್ರಿ, ಪಟ ಪಟ ನಿಂದ್ರಿ ನಿಂದ್ರಿ. ಸ್ಟಾರ್ಟ್ ಮಾಡೋಣ.
ಕ್ಲಾಸ್ ವಿಶ್ರಾಮ್.
ಹಾಂ, ಸೂಪರ್. ದೂರ ದೂರ ನಿಂದ್ರಿ.
ಕ್ಲಾಸ್ ಸಾವಧಾನ್.
ಹಾಂ, ಈಗ ಹಾಂ, ತುವಿ ಮಾಜ ರೀ, ತುವಿ ಮಾಜ ಇಲ್ಲಿ ನಿಂದ್ರಿ.
ಕ್ಲಾಸ್ ವಿಶ್ರಾಮ್. ಕ್ಲಾಸ್ ಸಾವಧಾನ್. ಹಾಂ.
ನೀನು ನಿಮ್ಮ ನೀ ಮುಂದೆ ಬಾ, ನೀ ಹಿಂದೆ ಹೋಗು. ಹಾಂ ಹಾಂ, ಆಯ್ತಾ?
मैं सामने करेंगे.
ತೂ ಕರ್ತಾ ವಿಡಿಯೋ ಕರ್ತಾ ಕೇಳ್ತಾನಿ. ಹಾಂ ಟೀಚರ್, ಏ ತಗೋ, ನೀ ನೋಡು, ಹಿಡ್ಕೊ ತೊಂಬ ಟೀಚರ್. ಚಲೋ ಮಾಡಿ, ಭಾಳ ಚಂದ ಐತಿ. ಹಾಂ, ಒಂದು ಎರಡು ತಡಿ, ಒನ್ ಒನ್ ನೋಡ್ತೀರಾ? One two three start. Sound sound sound. ಹಾಂ ಹಾಂ ಹಾಂ, ಇಲ್ಲಿ ನೋಡು. ಹಾಂ, ಒನ್ ಮತ್ತೆ ಸ್ಟಾರ್ಟ್.
ಅಲ್ಲೇ ನಿನ್ನ ಮುಂದೆ ಐತಿ ನೋಡಲ್ಲಿ.
ಮತ್ತೆ ಮತ್ತೆ ಬರ್ತದೆ. ಹಾಂ ಹಾಂ, ಇಲ್ಲಿ ಕಾಲು ತಗೋ. ಹ್ಞೂ ಹ್ಞೂ ಮುಗೀತಾ? ಮತ್ತೆ ನೋಡು. ಹಾಂ, ಬಾಯಾಗಿನ ತೆಗಿಯೋದು ನೋಡಿ ನೋಡಿ, ಎಷ್ಟು ಸ್ಟೆಪ್ ಅದಾವು? ಮೂರು ಸ್ಟೆಪ್ ಅದಾವು. ಹಾಂ ಹಾಂ ಹಾಂ, ಒಂದು ಸ್ಟೆಪ್. ಯಾರು ಯಾರು? ಹಾಂ, ಒಂದು ಕಾಲು. ಎಷ್ಟು ಸರಳ ಐತಿ. ಸೂಪರ್, ಚಂದ ಮಾಡಿದ್ ನೋಡುವ. ಹಾಂ, ಏಕ ಹಾಂ, ಇನ್ನೊಂದು ಇನ್ನೊಂದು ಇನ್ನೊಂದು. ಸಾರಿ ಸಾರಿ, ನಿಂದ್ರಿ.
ಏ ಹೋಗ್ಲಿ. ಅಲ್ಲಿ ನೋಡ್ರಲ್ಲಿ, ಮೊಬೈಲ್ನಾಗ ನೋಡಿ, ಮೊಬೈಲ್ನಾಗ ನೋಡಿ ಮಾಡ್ರಿ.
ಹಾಂ ಹ್ಞೂ ವ್ಯಾಯಾಮ ಇದು, ಎಕ್ಸರ್ಸೈಸ್ ಇದು. ಬಂದ್ ಮಾಡ್ತೀನಿ. ಹಾಂ, ಎಲ್ಲರೂ ಚಂದ ಮಾಡಾಕುಂತೀರಿ. ಸೂಪರ್. ನಿಮ್ಗಲ್ಲಿ ಕಾಣ್ಲಿಕ್ಕೆ ನೀವು ನೋಡಿ ಮಾಡ್ರಿ.
ಅಲ್ಲಿ ಹಸನ ಹುಷಾರ್ ಮಾಡ್ತಾರ ನೋಡು.
ಹಾಂ ಹಾಂ ಸೂಪರ್. ಅದು ವ್ಯಾಯಾಮ ಮಾಡೋದು. ಸೂಪರ್. ಹಾಂ, ಈ ಈ ಸ್ಟೆಪ್ ಮಾಡವಲ್ಲ. ಹಾಂ, ಈ ಸ್ಟೆಪ್ ಮೇನ ಹಂಗೈತಿ ಟೀಚರ. ವ್ಯಾಯಾಮ ಚಲೋ ಐತಲ್ಲ?
ಚಲೋ ಐತಿ.
ಹಾಂ
ಆಕ್ಟಿವ್ ಆಯ್ತದೆ ಮೈಯಾಗ ರಕ್ತ ಎಲ್ಲ ಕಡೆ ಸಂಚಾರ ಆಗ್ತದೆ.
ಹಾಂ, ಎಲ್ಲ ಅಡ್ಗಾಡ್ತಾವ, ಕೈ ಕಾಲು ನಡ.
ಆರಾಮ ಇರ್ತೈತಿ.
ಒನ್ ಸೂಪರ್. ಇವರು ಚಂದ ಮಾಡತ್ತಾರ, ಇವರು ಚಂದ ಮಾಡತ್ತಾರ. ಎಲ್ಲಕ್ಕಿಂತ ಫಸ್ಟ್ ಇವನು. ಹೌದು, ಕೈನ ಅಡ್ಗ್ಯಾರ. ಸೂಪರ್. ಹಾ, ಚಂದ ಐತಲ್ಲ? ವಾ, ಇವ್ರು ಚಂದ ಮಾಡತ್ತಾರ. ಇನ್ನು ಮನೆ ತರ ಮಾಡಕ್ ಬರೋದಾಗಿತ್ತು. ಸೂಪರ್. ಹಾ, ಮಾಡ್. ಸೂಪರ್. ಭಾಳ ಚಂದ ಮಾಡತ್ತಾರ ನೋಡು. ಎಲ್ಲಾರು ಚಂದ ಮಾಡತ್ತಾರ. ಸೂಪರ್. ಯಾವ್ದು?
ಮರಿಲಾರ್ದ ಇದು ಸ್ಥಾನದ ಕೆಳಗೆ. ಈಗ ನಾಲ್ಕು ಎಂಟು ಮೂವತ್ತೆರಡು ಬಂತಿಲ್ಲ.
ಸೂಪರ್.
ಒಮ್ಮೆ.
ಆ.
ಒಟ್ಟ ಹ್ಞೂ ಪಿತ್ತ ಆಮೇಲೆ ಒಟ್ಟ ನಾನು ಮೊನ್ನೆ ಕಡ್ಲಿ
ಹಾ, ಸೂಪರ್. ಇನ್ನೊಮ್ಮೆ ಲಾಸ್ಟ್, ಇನ್ನೊಮ್ಮೆ ಲಾಸ್ಟ್, ಇನ್ನೊಮ್ಮೆ ಚಾಲು ಮಾಡಿ. ಹಾ ಹಾ
ಹೋಗಿ ಕುಂತೀನಿ ನನ್ನ ಮಗಳು
ನೋಡ್ರಿ ಅಲ್ಲೇ.
ಬಂದ್ರೆ ನೀ ಎಲ್ಲಾರ ಹೋಗಿ ಅಂತ ಅದಕ್ಕೆ ನನಗೆ ಬರ್ಬೇಕು ಅನ್ಸಲ್ಲ.
ಸೂಪರ್. ಸಾಕಾ? ಚಲೋ ಆಯ್ತಾ? ಇನ್ನೊಂದ್ಸರಿ ಹಚ್ಚುನಾ? ಸಾಕು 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 ಸಾಕು.
ಇನ್ನು ಹತ್ತು ಸಲ ಹಚ್ಚಿದ್ರ ಮಾಡ್ತಿದ್ದಾರೆ.
ಎಲ್ಲಾರು ಚಲೋ ಮಾಡಿದ್ರಿ. ನೀನಂತೂ ಚಲೋ ಮಾಡಿದಿ, ನೀನು ಚಲೋ ಮಾಡಿದ.
ಟೀಚರ್ ವಿಡಿಯೋ ಚಾಲು ನೀ.
ಚಲೋ ಆಗೈತಿ.
ಹಾ ಟೀಚರ್ ಇದು ಕ್ಯಾಮ್ರಾ ಅನ್ರಿ.
ಹಾಂ, ತೊಂಬರೋ ಬ್ಯಾಗ್ ತೊಂಬರೋ. ಹಾಂ, ಬ್ಯಾಗ್ ತೊಂಬರೋ, ಚಾಕ್ಲೇಟ್ ಕಳಿಸ್ತೀನಿ. ಬ್ಯಾಗ್ ತೊಂಬರೋ.
ಓ ಗए ಟೀಚರ್ ಗए.
ಹೋಗಿ ಹೋಗಿ. ಒಂದು ಕೆಲಸ ಮಾಡ್ತೀರಿ? ಎಷ್ಟು ಮಂದಿ ಇದ್ರಿ ಎಣಸ್ರಿ?
ಒಂದು ಎರಡು ಮೂರು ನಾಲ್ಕು ಮಂದಿ ಇದೀವ್ರಿ.
ಹಾಂ, ನೀವಿಬ್ರು ಬರ್ರಿ, ನೀವು ಚಾಕ್ಲೇಟ್ ಕೊಟ್ಟು ಕಳಿಸ್ತೀನಿ ಬರ್ರಿ ಅಲ್ಲಿ ಕೊಡಿಸಿ. ನೀವಿಬ್ರು ತೊಗೊಂಡು ಚಾಕ್ಲೇಟ್ ತೊಗೊಂಡು ಬಂದು ಕೊಡ್ರಿ. ಇವ್ರ ಕಾಯಿ ಕೊಟ್ಟು ಕಳಿಸ್ತೀನಿ ಚಾಕ್ಲೇಟ್. ಇವ್ರಿಬ್ರು ಕಾಯಿ ಕೊಟ್ಟು ಕಳಿಸ್ತೀನಿ. ಎಷ್ಟು ಮಂದಿ ಇದ್ರಿ ಎಣಸ್ರಿ? ಎಣಸ್ರಿ.
ಹದಿನಾಲ್ಕು ಮಂದಿ ಅದೀವ್ರಿ. ಹದಿನಾಲ್ಕು ಚೌದಾ ಜನ ಟೀಚರ್.
ಹದಿನಾಲ್ಕು ಮಂದಿ, ಹದಿನಾಲ್ಕು ಮಂದಿ ಕೊಟ್ಟು ಕಳಿಸ್ತೀನಿ ನೋಡು. ಹಾಂ, ತಂದ ಬಿಟ್ಟೆ ಓಪ. ಇಲ್ಲ, ಅದು ಇದನ್ನ ಡೈರಿ ಮಿಲ್ಕ್ ತರಿಸ್ತೀನಿ.
ನಾ ತರ್ತೀನಿ, ನಾ ತರ್ತೀನಿ ಕೊಡ್ರಿ.
ಅದು ಬೋವಾ
ಟೀಚರ್ ಸೈತಾನ ಸೈತಾನ ಟೀಚರ್ ಸೈತಾನ.
ಹಿಡಿಯಾ. ಪಕಡ್ ಪಕಡ್ ಪಕಡ್. ಹ್ಞೂ, ಸೈತಾನ. ಚಲೋ ಚಲೋ.
ನಾವ್ರಿ ಹೋಗ್ತೀವ್ರಿ ಅಭಿಷೇಕ ಬಂದ್ಯಾರಿ, ನಾವ್ ಹೊಂಟೀವಿ.
ನಾ ನಾನು ಶೀಣ ಹೋತನ್ರಿ.
ಅಲ್ಲಿ ಅಲ್ಲಿ ಹೇಳಿ ಹೇಳೋ.
ನಮ್ಗೆ ಹೇಳ್ಯಾರ ಹೇಳ್ಯಾರ.
ನಾವು ಇಷ್ಟು ಹಾಕಿವ್ರಿ. ಫೋನ್ ಅಂತ ತೊಂಬ ಇಲ್ಲಿ.
ಹಿಡೀಲಿ ಅಡಿಯೋ, ಅಲ್ಲಿ ಹೇಳಿನಿ.
ನಾವು ಹಾಕಿ ಕೊಡ್ರಿ.
ಹಾಂ, ಐದು, ಹತ್ತು, ಹ್ಞೂ, ಹದಿನೈದು,
ಹತ್ತು ಹನ್ನೆರಡು
ಹನ್ನೆ ಹನ್ನೆ ಅಯ್ಯ ಹದಿಮೂರು
ಹನ್ನೆರಡ,
ಬಾರ ಹಾ
ಹದಿಮೂರು ರೀ.
ಹದಿಮೂರು.
ಹನ್ನೆರಡು ಹದಿಮೂರು ಹತ್ತು ಚೌದ ಜನ ಟೀಚರ್.
ಇನ್ನು ಇನ್ನೊಂದು ಅದಾರನ? ಎಷ್ಟು ಮಂದಿ? ತೊಂಬ ಹೋಗು. ಟೀಚರ್ಗೆ, ಟೀಚರ್ ತಡಿ, ಬರಡಿ ಟೀಚರ್ಗೆ.
ಟೀಚರ್ ಯಾವ್ದು ಏನು ಹದಿನೇಳು ತೊಂಬತ್ತು ಟೀಚರ್ ನಿಂದ್ರಿ.
ಹದಿನೆಂಟು ತೊಂಬ, ಹದಿನೆಂಟು. ಹಾಂ, ತೊಂಬ. ಇಂಥ ತೊಂಬಾರ, ಇಂಥವು ಹಾಲಿನ ತೊಂಬ, ಹಾಲಿನ.
ಸರಿ ಏ ಅಲ್ಲಿ ಟೀಚರ್ ಅಲ್ಲಿ ನಂದಿನಿ. ಹಾ ಇಂತ ಆಡ್ರಿ.
ಹೋಗು, ತೊಂಬ ತೊಂಬಂದ ಟೀಚರ್ ಕಡೆ ಕೊಡು, ಟೀಚರ್ ಕಡೆ ಕೊಡು, ವಸ್ತ್ರ ಟೀಚರ್ ಕಡೆ, ಟೀಚರ್ ಕಡೆ ಕೊಡು, ವಸ್ತ್ರ ಟೀಚರ್ ಕಡೆ
ಒಂದ್ ರೂಪಾಯಿ ಒಂದಾಳ, ಒಂದ್ ರೂಪಾಯಿ ಒಂದು.
ಟೀಚರ್ ಜಗಳ ಆಡಕತ್ತೀರಿ, ಜಗಳ ಆಡಕತ್ತೀರಿ.
ಹಂಚುತ್ತಾರ. ಹಾ ಓಪ, ಆಡಿದ್ರಪ್ಪ ಜಗಳ
ದುರ್ಗ್ರಿ ಮಾತ ಶ್ರೀಶೈಲ್ರಿ.
ಆಡ್ತಾರ ಅವ್ರು ಜಗಳ.
ಪ್ಯಾಕೆಟ್ ತೊಗೊಂಬಂದ್ರಿ, ಬ್ಯಾಗ್ ಕೊಡ್ಕೊಂಬಂದ.
ಕೈ ಹಾಕಿಸ್ಕೋಬೇಡ್ರಿ ಅವರು. ಕರೆಂಟ್ ಹದಿನೆಂಟು ತರ್ಸೀನಿ, ಟೀಚರ್ ಕಡೆ ಕೊಡು, ವಸ್ತ್ರ ಟೀಚರ್ ಕಡೆ. ಸರಿ ಇಲ್ಲಿ ವಸ್ತ್ರ ಟೀಚರ, ಟೀಚರ ಆ ಚಾಕ್ಲೇಟ್ ತಂದು ನಿಮ್ ಕಡೆ ಕೊಡ್ತಾರೆ, ಎಲ್ಲರಿಗೂ ಹಂಚಿ ಬಿಡ್ರಿ. ಇಲ್ಲ ಕಳ್ಸೀನಿ, ಹದಿನೆಂಟು ಚಾಕ್ಲೇಟ್ ತರ್ಸ ಕಳ್ಸೀನಿ, ಹದಿನಾಲ್ಕು ಪ್ಲಸ್ ಹದಿನಾಲ್ಕು ಅವ್ರಿಗೆ, ಉಳಿದುದ್ದು ನಾಲ್ಕು ನಿಮಗೆ. ನಡ್ರಿ. ಇಲ್ಲ ಇರ್ಲಿ, ಚಲೋ ಆತು. ಇಲ್ಲ ಆ್ಯಕ್ಚುಲಿ ನಾನು ಮೊನ್ನೆ ನಮ್ಮ ಸಾಲಿ ನಿಮ್ಮ ಹುಡುಗರು ಒಯ್ರಿ, ಅದು ನಿಮ್ಮ ಹುಡುಗರು ಒಯ್ರಿ. ನಾನು ಆ್ಯಕ್ಚುಲಿ ನಮ್ಮ ಸಾಲಾಗ ಹಂಚೀನಿ ಮೊನ್ನೆ ಚಾಕ್ಲೇಟ್. ಇಲ್ಲ ಇರಲಿ, ಮಕ್ಕಳಿಗೆ ಸಿಹಿ ಹಂಚ್ತಾ ಇರ್ಬೇಕ್ರಿ ಟೀಚರ. ಮಕ್ಕಳಿಗೆ ಎಷ್ಟು ಸಿಹಿ ಹಂಚ್ತೀವಿ ಅಷ್ಟು ಅವ್ರ ಆಶೀರ್ವಾದ ಸಿಗುತ್ತೈತೆ ನಮಗೆ. ನಡಿ ಕುಂದ್ರಿ. ಹಾಂ ನಡಿಯೋ ನೋಡಿ, ಜಗಳ ಮಾಡಾಕುಂತ್ರ, ಜಗಳ ಮಾಡಾಕುಂತ್ರ ಟೀಚರ್ ತಡ್ರಿ, ಚಾಕ್ಲೇಟ್ ತರ್ಸಾಕ ಕಳ್ಸಿನಿ ತಡ್ರಿ. ಕುಂದ್ರಿ ಕುಂದ್ರಿ
ದುರ್ಗಾಪುರಿ ಶ್ರೀಶೈಲ್
ಕುಂದ್ರಿ.
ಹನ್ನೆರಡು ಮಾರ್ಕ್ಸ್ ಇರಲಿ, ವೆರಿ ಗುಡ್.
ಕರ್ನಾಟಕ.
ಕರ್ನಾಟಕ ಹತ್ತು ಮಾರ್ಕ್ಸ್, ಸೂಪರ್.
ಇಲ್ಲೊಂದು.
ಮತ್ತು ಕಿಂಗ್ ಆರು ಮಾರ್ಕ್ಸ್, ಸೂಪರ್. ನಡಿ, ಈಗೇನು ಹೇಳಿದ್ ನಾನು? ಹತ್ತು ಸಾಲ ಕನ್ನಡ, ಹತ್ತು ಸಾಲ ಇಂಗ್ಲೀಷ್, ಹತ್ತು ಸಾಲ ಹಿಂದಿ. ಹಾಂ, ಹ್ಞೂ ಏನದು? ದೇವ್ರ ಪ್ರಸಾದ. ಹಾಂ, ಕೊಡು. ಹ್ಞೂ ಹನ್ನೆರಡು ಮಾರ್ಕ್ಸ್, ಸೂಪರ್.
ಗೋ ಯಪ್ಪ ಯಪ್ಪ. ಹೂವು.
ಮತ್ತು ಹತ್ತು ಮಾರ್ಕ್ಸ್. ಹಾಂ, ಇಪ್ಪತ್ತು ಮಾರ್ಕ್ಸ್,
ಹೂವು. ದಿಂಗು.
ಎಂಟು ಮಾರ್ಕ್ಸ್, ಸೂಪರ್.
ಚಂದ ತೆಗ್ದಾನ್ರಿ ಅಲ್ರಿ.
ನಡಿ ನಡಿ, ನಿಂದು ಹತ್ತು ಮಾರ್ಕ್ಸ್ ದುರ್ಗಪ್ಪ. ಹಾಂ, ಎಂಟು ಮಾರ್ಕ್ಸ್, ಎಂಟು ಮಾರ್ಕ್ಸ್.
ತಡಿಯಪ್ಪ, ನಾನು ಇನ್ನೂ ಅದು ಅಷ್ಟೇ.
ಹಾಂ, ಎಂಟು ಮಾರ್ಕ್ಸ್, ಇಪ್ಪತ್ತು ಮಾರ್ಕ್ಸ್, ಇಪ್ಪತ್ತು ಮಾರ್ಕ್ಸ್, ಇಪ್ಪತ್ತು ಮಾರ್ಕ್ಸ್, ಐದು ಮಾರ್ಕ್ಸ್, ಹತ್ತು ಮಾರ್ಕ್ಸ್,
ಎಂಟರಾಗ ತೆಗ್ದೇನ್ರಿ. ಎಂಟು ಎಂಟು ಮ ಎಂಟು ಇದೈತ್ರಿ ಎಂಟು. ಆರು ತೆಗ್ದಿರಿ. ಏ, ಮೊದ್ಲಿನ ಚಿತ್ರ ಅಲ್ಲ, ಈಗಿನ.
ಎರಡು ಮಾರ್ಕ್ಸ್, ನಾಲ್ಕು, ಮೂರು ಚಿತ್ರ, ಮೂರು.
ಈಗಿನ ಚಿತ್ರನ ಪೋಯ್ ಕುಂತ ತೆಗದೀನಿ.
ನಡಿ.
ಹ್ಞೂ.
ಹ್ಞೂ, ನಿಂದು ಆರು ಮಾರ್ಕ್ಸ್, ಸೂಪರ್. ನಡಿ. ಹಾಂ, ಇಪ್ಪತ್ತು ಮಾರ್ಕ್ಸ್,
ಸರಿ, ಇದನ್ನ ಐತಲ್ರಿ, ಎಂಟರಾಗ ತೆಗ್ದು.
ಅದು ಆನ್ರಿ ಅದು. ನಾ ಇಲ್ಲಿ ಆರರಿಂದ ತಿಂತೀನಿ.
ನಾಲ್ಕು ಮಾರ್ಕ್ಸ್,
ನಾ ಎಂಟಿನ ತೆಗೆದಿನಿ.
ಮೂರು ಮಾರ್ಕ್ಸ್, ಎರಡು ಮಾರ್ಕ್ಸ್. ಹಾಂ, ಎರಡು ಮಾರ್ಕ್ಸ್, ಆರು ಮಾರ್ಕ್ಸ್.
ಸರಿ. ಸರಿ, ಎಂಟು. ಹ್ಞೂ.
ನಡಿ.
ಒಂದು ಮಾಡ್ಯಾನ್ರಿ ಅವು.
ಸರಿ, ಎಂಟನೇ ಎಂಟರಿಂದ ತೆಗೆದಿಲ್ರಿ ಸರಿ.
ಇದನ್ನ ಮಾಡ್ಯಾನ್ರಿ.
ಒಂದು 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 ಒಂದು
ಸರಿ, ಒಂದು ಹೆಚ್ಚು ಬಂತ್ರಿ.
ಒಂದು ತೆಗಿ, ಒಂದು ತೆಗಿ ತಾ, ಒಂದು ತೆಗಿ.
ನೋಡ್ರಿ.
ಹಾಂ, ಒಂದು ತೆಗಿ.
ಇದಕ್ಕೆ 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 ರೀ ಐದು.
ಹಾಂ, ಆಯ್ತಾ, ಹೋಗು. ಸೂಪರ್, ನಡಿ.
ಗಾರಿ ಇದನ್ನ ಎಂಟರಲ್ಲೇ ತೆಗೆದನ್ರಿ, ಎಂಟ ಬತ್ತು ನೋಡ್ರಿ.
ಹ್ಞೂ, ಆಯ್ತಾ, ಹೋಗು, ನಡಿ.
ಸರಿ. ಆರು ಆರು ಒಂದು ಹನ್ನೆರಡು ಹದಿನೆಂಟು ಮೂವತ್ತೆಂಟು, ಹಾಂ, ಮೂವತ್ತೆಂಟು ಮೂವತ್ತೆಂಟು ಆರು ಮೂವತ್ತೆಂಟು ನಲವತ್ತೆರಡು.
ಅದನ್ನ ನಲವತ್ತೆರಡು, ನಲವತ್ತಾರು ಆತು.
ನಲವತ್ತೆರಡಲ್ಲ, ನಲವತ್ನಾಲ್ಕು ನಲವತ್ನಾಲ್ಕು ಬಂದು ನೀನು ನೋಡಿ.
ನಲವತ್ನಾಲ್ಕ ಎಂಟು.
ಐದಿಲ್ಲ ತಡಿ, ಇಲ್ಲ ಇಲ್ಲ. ನಾಲ್ಕು.
ಹಾಂ.
ನಾಲ್ಕು ಮೂರು ಏಳು ಎಂಟು ಒಂಬತ್ತು
ಏಳು.
ಹತ್ತು, ಹನ್ನೊಂದು, ಹನ್ನೊಂದು ಆರು ಹದಿನೇಳು, ಹನ್ನೊಂದು, ಹದಿನೇಳು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಎರಡು.
ಹತ್ತು, ಹನ್ನೊಂದು, ಹದಿನೇಳು, ಹದಿನೇಳು, ಇಪ್ಪತ್ತೆರಡು. ನೀವು ಎಷ್ಟಿದ್ದಲ್ಲಿ?
ಈ ವಿಜಯ ಎಷ್ಟಲೇ?
ನಲವತ್ನಾಲ್ಕು.
ಹನ್ನೆರಡು, ಹನ್ನೆರಡು, ಹನ್ನೆರಡು ಹತ್ತು ಮೂವತ್ತೆರಡು, ಏ ಮೂವತ್ತೆರಡು ಅಲ್ಲ, ಹನ್ನೆರಡು ಹತ್ತು ಇಪ್ಪತ್ತೆರಡು, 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 ನಲವತ್ತೆರಡು, ನಲವತ್ತೆರಡು ಎಂಟು ಐವತ್ತು, ಐವತ್ನಾಲ್ಕು, ಐವತ್ನಾಲ್ಕು ನಂದು ನಾಲ್ಕು ಹತ್ತು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು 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 ನಲವತ್ತೈದು ನಲವತ್ತೈದು ಐವತ್ತು ಐವತ್ನಾಲ್ಕು ಐವತ್ನಾಲ್ಕು ಎಂಟು ಅರವತ್ತು
ಇಪ್ಪತ್ತು, ಮೂವತ್ತೆರಡು, ನಲವತ್ತೈದು, ಅರವತ್ತಾರು, ಐವತ್ನಾಲ್ಕು ಎಂಟು ಎಷ್ಟು? ಅರವತ್ತೆರಡು, ಅರವತ್ತೆರಡು, ಇದು ಐವತ್ತ ಐವತ್ತಾರು, ಅರವತ್ತೈದು, ಅರವತ್ತೆರಡು.
ಐವತ್ನಾಲ್ಕು ಎಂಟು ಐವತ್ನಾಲ್ಕು ಎಂಟು ತಾಯಿ ಹೋಗು ನೀವು ಐವತ್ನಾಲ್ಕ ತಗೋರಿ ಒಂದು ಯಾವ್ದು ನಾನು
ಹ್ಞೂ
ಮನೆಗೆ ಬೀಗ.
ಈಗ ಕೊಟ್ಟಿಗೆಯಲ್ಲಿ ಟೀಚರ್ ಅಷ್ಟು ನಮಗೂ ಓದಕ್ ಬರ್ಬೇಕು.
ಸರಿ, ಹೆಂಗ್ ಓದಾಗ್ತ? ಮನೆಗೆ ಬೀಗ. ಸರಿ ಇದಲ್ರಿ, ಮನೆಗೆ ಬೀಗ.
ಹ್ಞೂ ಹ್ಞೂ
ನಿಂತ್ರಿ ಸ್ವಲ್ಪ ವಾಪಸ್. ಕೊಟ್ಟಿಗೆಯಲ್ಲಿ ಕುಂ
ಹ್ಞೂ
ಕೊಟ್ಟಿಗೆಯಲ್ಲಿ ಕುಟುಂಬ,
ಕುಟುಂಬ ಕುಟುಂಬ ಕುಟುಂಬ
ಕುಟುಂಬ. ಕುಟುಂಬ ಅಲ್ಲ, ಕುಟುಂಬ.
ಕುಟುಂಬ, ಕುಟುಂಬ.
ಕುಟುಂಬ. ನಾ ನೋಡಿದ್ರೆ ಇಲ್ಲಿ ತರ್ಕ ಮಾಡ್ತೀನಿ
ಹಾಂ, ಜನ ಅದೇ ಕರೆಕ್ಟ್.
ನೋಡಿ.
ಮುಂದೆ.
ಹೆಂಗ್ ಗೊತ್ತು ನೋಡ್ರಿ, ಈಗ ಹೆಂಗಂತ್ರಿ, ಮನೆಗೆ ಬೀಗ, ಕೊಟ್ಟಿ ಕೊಟ್ಟಿಗೆಯಲ್ಲಿ.
ಇಲ್ಲ ಇಲ್ಲ, ತಪ್ಪದು. ಮುಂದೆ ಹಾಂ ಓದ. ಹಾಂ
ಸರಿ, ಓದಕ್ ಬರಲ್ಲ ವಾರ ಅಂತ.
ಎತ್ತಗರ ಇತ್ತಗಮ್ಮ ಎತ್ತಗಮ್ಮ.
ಹ್ಞೂ ಸರಿ.
ಎಲ್ಲಿ ತ್ರೀ ಚಕ್ರ ಇದೆ.
ಹಾಂ, ಚಾಲು ಮಾಡ.
ಬಿಜೆಪಿ
ಹ್ಞೂ
ಬಿಜೆಪಿ ದುರಸ್ತಿಗೆ
ದುರಸ್ತಿಗೆ ಕಡೆ
ಹ್ಞೂ
ಕಡೆಗೂ
ಕಡೆಗೂ
ಹ್ಞೂ ಮುಹೂರ್ತ.
ಮುಹೂರ್ತ ಮುಹೂರ್ತ
ಹಾಂ, ಸೂಪರ್.
ಮುಹೂರ್ತ. ಎಸ್
ನಿಧಿಯಾಸೆಗೆ
ಏನದು ನಿಧಿಯಾಸೆಗೆ
ಅಲ್ಲೊಂದು ಐತಿ.
ಹಾಂ, ನಿಧಿ ಆಸೆಗೆ
ಬಡ್ಡಿಯ
ನರಬಲ್ಲಿ
ನರಬಲಿ
ನರಬಲ್ಲಿ ಅಲ್ಲದು, ನರಬಲಿ.
ನರಬಲಿ
ಹಾಂ,
ಬಡ್ಡಿ ಬಡ್ಡಿ ದಮ್ದೋರ್
ಬನ್ ಬನ್ ಬಡ್ಡಿ ಬಡ್ಡಿ
ಬಂಡಿ ಅಂತಾನಲ್ಲ ಇವ.
ಬಡ್ಡಿ ಬಡ್ಡಿ
ಹಾಂ ಹಾಂ,
ಬಡ್ಡಿ
ಅನ್ನೇನ್ರಿ ಟೀಚರ್?
ಬಡ್ಡಿ.
ಬಡ್ಡಿ ದಂದೋ ದಂಧೆ ದಂಧೆಕೋರರ
ಬಡ್ಡಿ
ಹಾಂ, ಸೂಪರ್.
ಮೇಲೆ ದಾಳಿ.
ದಾಳಿ.
ಹ್ಞೂ
ಅದು ಅದು ಅಪರಾಧಿಗಳಿಗೆ ಇಪ್ಪತ್ತು
ಸರಿ, ಇದಾಯ್ತ್ರಿ. ಸರಿ, ಇದಾಯ್ತ್ರಿ.
ಅವ ದೊಡ್ಡ ದೊಡ್ಡ ಓದು,
ವರ್ಷ ಜೈಲು.
ದೊಡ್ಡ ಆಟ ಇದಲ್ಲ.
ದೊಡ್ಡ ದೊಡ್ಡ. ಹ್ಞೂ ಹ್ಞೂ ಹ್ಞೂ
ಎಚ್
ಏ ಏ ಯಪ್ಪ, ಹೆಚ್ಚ ಅಂತಿದ್ ನೀವು.
ಅದು ತಡಿಯೋ.
ನಮ್ಮ ಬಾಗಲಕೋಟ.
ಹಾಂ
ನಮ್ಮ ಬಾಗಲಕೋಟ.
ಹೆಂದಾರಿ ಸಂಚಾರ ಬಲು ದುಸ್ತರ.
ನೋಡ್ರಿ, ಹೆಂದಾರಿ ಸಚ್ಚಾರ ಅಂತ. ಇವೇನು ಸೊನ್ನೆ ಇರ್ಲಾರ್ದಲ್ಲ ಸೊನ್ನೆ ಹಾಕ್ತಾನ ಹೆಂದಾರಿ.
ಆ ನೋಡ್ಬೇಕಿತ್ರಿ ಟೀಚರ್, ನೀವು ಮೂರಕ್ ಬೇರೆ ಇಲ್ಲಿ ಇದಿಲ್ರಿ.
ಅದಕ್ಕೆ ಹೆಸರು ಹೆಸರು ತಗೊಂಬರ್ಸೋ. ಆ ಹೆಡ್ ಮಾಸ್ಟರ್ ಮುಂದೆ ಹೇಳ್ಬರೋ, ಹೋಗಿ ಹೋಗಿ ಹೇಳ್ಬರೋ.
ಹೆದ್ದಾರಿ
ಸರ್ ಅದು ಬಂದಾರ ನೋಡು
ಸರ್ ಇಲ್ರಿ.
ಸಂಚಾರ ಬಲು ತರ.
ಸರ್, ಮತ್ತೆ ಹೆಸರು ತರ್ಸು ಅಂತ ಟೀಚರ್ ಹೇಳ್ತಾರ ಅಂತ ಹೇಳ. ಕೊಡ ಹೆಸರು ತರ್ಸು.
ಬಲು
ಇಲ್ರಿ, ಆಗಲೇ ಎದಕ್ ಹೋಗ್ಯಾರ ಅವ್ರು?
ಅದಾರ ನೋಡು, ಗಾಡಿ ಐತ್ ನೋಡು,
ಮೂರನೇ
ಮೂರನೇ ಮೂರನೇ ದಿನಕ್ಕೆ
ಹೋದಾ ಬಂದಾರ ನೋಡು, ಹೋಗು. ಕೇಳ್ಬಾ ಕೇಳ್ಬಾ, ಪಟ್ನ ಹೇಳ್ಬಾ.
ಮೋಕ್ಷಣ
ಮೋಶಾಲಯ.
ಮುಷ್ಕರ.
ಮುಷ್ಕರ.
ಹಾ, ಮುಂದ.
ನೀನು ಓದಿಲ್ರಿ, ಓದ್ ಬೇಡ್ರಿ, ಸಾನತ್ ಬ್ಯಾಡ್ರಿ.
ಹ್ಮ್ ಹ್ಮ್ ಸಣ್ಣದು ಬೇಡ, ದೊಡ್ಡ.
ಹಚ್ಚಿದ ಮಂಗ್ ಮಂಗ್ ಹೌದ್ರಿ,
ಹಚ್ಚಿದಲ್ಲ, ಅದು ಹೆಚ್ಚಿದ.
ಹೆಚ್ಚಿದ
ನೋಡಿ,
ಹೆಚ್ಚಿದ
ಹಚ್ಚಿದ.
ಹೆಚ್ಚಿದ
ಹಾ,
ಮಂಗಗಳು.
ಮಗಗಳ
ಮಗ್ಗಗಳಂತ ನೋಡು, ಮಂಗಗಳ.
ಹೆಚ್ಚಿದ ಮಂಗಗಳ ಹೆಚ್ಚಿದ
ಮಂಗಗಳ ಅಂದಿನ್ರಿ.
ಮಗ್ಗಂದಿ
ಹೇಳ್ರಿ, ಇವ ಅಂದ್ರಿನ್ರಿ, ಇವ ಇವ ಅಂದ್ರಿನ್ರಿ.
ಮಂಗಗಳ ಮಕ್ಕಳಗಳ ಮಕ್
ನೀನಂದಿ ಮಗ್ಗ ಅಂತೇಳಿ.
ಹೇಳ್ರಿ ಟೀಚರ್, ಮಂಗ ಅಂದಿನ್ರಿ.
ಹ್ಮ್, ಚಲೋ ಮಾಡ.
ಮಂಗಗಳ
ಹ್ಮ್
ಕಾಟ.
ಕಾಟ್ ಜನತೆ ಕಾಟ
ಕಾಟ್ ಅಂತ ನೋಡು, ಕಾಟ್ ಕಾಟ. ಹ್ಮ್
ಜಾನ
ಬಾಯ.
ಜನತೆ ಜನತೆ ಭಯಭೀತ.
ಹ್ಮ್ ಭಯಭೀತ. ಸೂಪರ್. ಹ್ಞೂ, ಮುಂದೆ. ಹ್ಮ್
ಇಲ್ಲಿ ಐತಿ.
ಹಾ, ಓದಿಲ್ಲ.
ಹ್ಮ್ ಹ್ಮ್
ಇಲ್ಲಿಂದ್ರ ಹಂಗ ಇದೆ, ಓದ್ ಹಂಗ ಇದೆ, ಹೌದಿಲ್ಲ.
ಹ್ಮ್ ಹ್ಮ್ ಮುಂದೆ.
ರಾತ್ರಿ ಐತಲ್ರಿ.
ಹಾ.
ಹ್ಮ್
ಕಾಫಿ
ಹ್ಮ್ ಹ್ಮ್
ಕಾಫಿ ಚಾಕ್ಲೇಟ್ ಚಾಕ್ಲೇಟ್
ಕಾಫಿ ಕುಡಿಯಲು ಸೂಕ್ತ.
ಹ್ಮ್ ಸೋಕ್ತ ಅಲ್ಲದು, ಸೂಕ್ತ ಸೂಕ್ತ
ನೋಡಿದಿಲ್ಲ, ಏನು ಇದು ದೀರ್ಘ ನೋಡಿದಿಲ್ಲ.
ಸೋಕ್ತ. ಹಾಂ ಹಾಂ
ಸೂಕ್ತ ಸಮಯ ಯಾವುದು?
ಸಮಯ.
ಯಾವುದು ಯಾವುದು ಮುಂಜಾನೆ ಏನೈತಿ ಮೇಲೆ ಐತಿ ಉತ್ತರ.
ಸಮಯ ಯಾವುದು?
ಎಷ್ಟು ರಾತ್ರಿ ಹನ್ನೆರಡು ಗಂಟೆಗೆ ಐತೆ ಅಲ್ಲ, ಅದು ಏನು ದೊಡ್ಡ ಸುದ್ದಿ ಅದು?
ಇದನ್ನ ಓದ್ಲೇ ಬೇಡ್ರಿ. ಏನ್ರಿ ಸರ್?
ಕಾಫಿ ಕುಡಿಯೋ ಸೂಕ್ತ ಸಮಯ.
ಹೌದ್ರಿ, ರಾತ್ರಿ ಅದನ್ನ ಎಲ್ಲ ಕುಡ್ತಿರಲ್ರಿ.
ಹ್ಞೂ ಅಲ್ಲ, ಅದು ಅದನ್ನು ಪೇಪರ್ಗೆ ಹಾಕುದಾ?
ಗೆಣಶಾನ.
ಸೂಕ್ತ ಸಮಯ ಕಾಫಿ ಕು
ಟೀಚರ್, ಅದು ಹೋಗ್ಬೇಕೈತ್ರಿ.
ಇದು
ಕ್ಷೇತ್ರದ ಅಭಿವೃದ್ಧಿಗೆ ಸಹಕರಿಸಿ ಸಹಕರಿಸಿ.
ಟೀಚರ್, ಅವ್ ಏನ್ರ ಹೋಗೋ ಕಮ್ಮಿ ಆಗಿದ್ರ ಟಿವ್ಯಾಗ ಫೋನ್ಯಾಗ ಹಾಕ್ತಾರ್ರಿ ಅವ್ರಿ.
ಹೌದನ್ನ ಹಿಂಗ ಅನ್ನೋದು.
ಇದು
ಸರಿ, ಈ ರೋಜಿನ್ರಿ ನೀವು.
ಹ್ಞೂ ಹ್ಞೂ
ಇಷ್ಟು ಮಾಡಾಕತ್ತಾರ್ರಿ, ಇಷ್ಟು ತರ್ಸಕ್ರಿ
ಇದೊಂದು
ಹಾಂ
ರೊಕ್ಕ ಕೊಡ್ತಾರ ಲಕ್ಷ ಇದ್ರಿ
ಆರೋಪಿಗೆ
ಹೌದೌದು.
ಅಟ್ಟಕ್ರಿ.
ಗಲ್ಲು ಶಿಕ್ಷೆ ನೀಡಿ.
ಸುಮ್ ಕೇಳಿ ಕೇಳಲ್ಲಿ. ಹಾಂ ಓಪ.
ಸಾ- ಸಾಧಕರು ಜಾತಿಗೆ
ತರಿಸ್ತೇತ ಎಷ್ಟತೆ ಮರೆ ಅಂತಂದು
ಆ
ಸೀ
ತರಿಸ್ತೈತ ತರಿಸ್ತೈತಪ್ಪ ಎಷ್ಟತೆ ಅಂತಂದು ಹಿಂಗೆ ಹೇಳಿದ್ರು.
ಸೀಮಿತರಲ್ರಿ ಇಡ್ತೀರಿ.
ಯಾವಾಗ ತರ್ಸುದು? ಒಂದು ವಾರ ಆತದ್ರ.
ಬರತ್ತೊಂದು ಟೀಚರ್ ಯಾರ್ರಿ?
ಹೋಸರಿ ಹಿಂಗ ಮಾಡಿ ಒಂದು ತಿಂಗಳು ಹೋಗ್ಲಿಲ್ಲ. ನಿಮ್ಗ ಫೀಸ್ ಕೊಡ್ತಾರ ನೋಡಿ ಕಟ್ಟವ್ರು, ಹೌದಿಲ್ಲ?
ನಾವು ಫೀಸ್ ಕೊಡೋದು. ಓದಿರಿ, ಇದು ಓದಿ, ಇದು ಇದು ಒಂದ
ಹೆಸರು ಇರ್ತೈತಿ, ಹೆಂಗ್ ಒಲ್ಲಂತೀರಿ ನೀವು? ಹೆಸರು ಇರ್ತೈತಿ, ಅಲ್ಲೇ ಜಗಳ ಮಾಡ್ಕೊಂಡ್ ಕುಂದಿರ್ತೀರಿ ಅವ್ರ ಜೋಡಿ. ನಿಮ್ಮ ವಾರಿಗೆ ರಾತ್ರಿ ಫೋನ್ ಹಚ್ಚಂತ ಹೇಳ ನನಗೆ.
ಏ, ಇದು ಅಯ್ಯಲ್ಲ.
ಹಾಂ, ಬಾರ ಬಾರ, ಓದು ಬಾ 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 ಬಾ
ಏ, ಇಲ್ಲ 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 ಇಲ್ಲ. H L
ರಾತ್ರಿ ನೋಡಿ, ರಾತ್ರಿ ರಾತ್ರಿ.
ಬಾ ಇಲ್ಲಿ ಆಚೆ ಕಡೆ ಬಾ.
H A A
H A A L
ಹ್ಞೂ ಹ್ಞೂ
L ಎರಡು
two point twenty
ಹೆಂಗ ಅನ್ಬೇಕದನ್ನ?
ಏಟು
ರೂಪಾಯಿ.
ಎರಡು ಪಾಯಿಂಟ್ ಐವತ್ತು
ಯಾ ರೂಪಾಯಿ ಎ-
ಹೆಂಗ ಅನ್ಬೇಕದ್ರ? ರೂಪಾಯಿ
ಎರಡು ಪಾಯಿಂಟ್ ಐವತ್ತು
ರೂಪಾಯಿ ಎರಡು ಬಿಂದು ಐವತ್ತು ಐದು ಸೊನ್ನೆ ಲಕ್ಷ ಕೋಟಿ ಮೈ ವಾಟು
ಎರಡು ಬಿಂದು ಐದು ಐದು ಸೊನ್ನೆ ಹಾ
ವಹಿವಾಟು ಗುರಿ.
ಹಾ ಹಾಂ, ಗುರಿ.
I ಒಟ್ಟು. ಗುರಿ.
ಮುಂದ ಬಿಡೋ, ಏಯ್ ಇಡೋ ಇಡ ಆ ಕಡೆ.
ಸಮರ್ ಭೂಮಿಗೆ
ಹಾಂ ಹಾಂ
ಸುಳ್ಳು ಹಿಂಗಂತ್ರಿ, ಸಮರ್ ಜಗತ್ತನ್ರಿ.
ಚಾಲಕ
ಹ್ಞೂ
ಇಲ್ರಿ, ಸಮರ್
ಸಮರ್.
ಇಲ್ಲ ಇಲ್ಲ ಇಲ್ಲ, ಬರೋಬ್ಬರಿ ಐತಳ.
ಭೂಮಿಗೆ ಸಮರ್ ಭೂಮಿಗೆ
ಇಲ್ರಿ ಇಲ್ರಿ, ಅವ ಬರಬರ ಐತಿ, ಎಲ್ಲ ಬರಬರ
ಹ್ಞೂ, ಸಮರ್ ಭೂಮಿಗೆ
ಸಮರ್ ಭೂಮಿಗೆ
ಐತಿ.
ಚಾಲಕರ
ಚಾಲಕರ ಚಾಲಕರ ರಹಿತ ವಾಹನದ
ಚಾಲಕರ ರಹಿತ ಅಲ್ಲದು, ಚಾಲಕರ ಚಾಲಕ
ಚಾಲಕರ
ಹಿತ
ರಹಿತ ಹ್ಞೂ
ರಹಿತ ಇವ ಹೇಳಿದ್ರು
ಚಾಲಕ ರಹಿತ
ವಾಹನದ ನೆರವು.
ವಾಹನದ ನೆರವು.
ಹ್ಞೂ
ಮೂರು ಪಾಯಿಂಟ್ ಏಳು ಶಕ್ ಶ ಇದು
ಹ್ಞೂ
ಶತಕೋಟಿ
ಶತಕೋಟಿ ವರ್ಷ
ಹ್ಞೂ ಹಳೆಯದು
ವರ್ಷ
ಹಳೆಯದು.
ಹಳೆಯದು
ಟೀಚರ್, ಏಂಜಿಲ್ ನನ್ನ
ಏಲ್
ಹಸು ರೂಪಾಯಿ
ಹಸು ನಲ್ವತ್ತು ಕೋಟಿಗೆ ಹರಾಜು.
ಅವ್ವ,
ನಲವತ್ತು ಕೋಟಿಗೆ ಹರಾಜು. ಯಾಕೆ ಹೇಳೋದು?
ನಲ್ವತ್ತು ಕೋಟಿ ಯಾರ್ರಿ?
ಹೆಂಗಿರ್ಬೇಕದು? ಏನಿರ್ಬೋದು ಬಹುಶಃ? ಏನೈತೆ ಅದು?
ನೋಡ್ರಿ ಟೀಚರ್ರಿ,
ಸರಿ, ಹೌದ್ರಿ. ಇದು ಅಲ್ಲಿ ಸಾಕ್ತಿದ್ರಿ ಸರಿ ಇವು ಏನೋ.
ಟೀಚರಿ, ಇದು ಎಲ್ಲ ಸಿರ್ಸಿದಾಗ ಒಂದ್ ಇಂಥದೈತ್ರಿ, ದೊಡ್ಡದೈತ್ರಿ ಟೀಚರ್ ಅದು.
ಹ್ಞೂ ಹ್ಞೂ ಯಾಕೆ ಹೇಳ? ಜಾಸ್ತಿ ಹಾಲು ಕೊಡ್ತಿರ್ತಾವೆ, ಮೂರು ಮೂರು ಹೊತ್ತು ಕೊಡ್ತಿರ್ತಾವೆ.
ಇಲ್ರಿ, ಅದು ಗಡ್ರಿ.
ಒಟ್ಟು ಏನಾರ ಇರಲಿ, ಗಂಡಿರಲಿ ಹೆಣ್ಣಿರಲಿ, ಒಟ್ಟು ಅವು ಒಂದು ಚಲೋ ಇರ್ತಾವೆ, ಭಾಳ ಹಾಲು ಕೊಡುವು.
ಹ್ಞೂ
ಏನರ ಒಂದು ವಿಶೇಷತೆ ವಿಶೇಷತೆ ಇರ್ತೈತಿ ಅದಕ್ಕೆ ಹಂಗೆ.
ಸರಿ, ಇವು ಗಣ ಕಸು ಇರ್ತಂತ್ರಿ.
ಹಾಂ, ಅದೇ ಹಿಂಗೆ ಏನರ ಒಂದು ಇರ್ತೈತಿ ವಿಶೇಷ. ಗಿಡ್ಡ ತಳಿ ಅಂತಾರಲ್ಲ, ಗಿಡ್ಡ ತಳಿ.
ಹ್ಞೂ ರೀ.
ಹೊಲಕ್ಕ ಇದು ಉಳುಮೆ ಮಾಡಕ್ರಿ.
ಹ್ಞೂ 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 ಮುಂದೆ.
ಟೀಮ್ ಇಂಡಿಯಾಗೆ
ಹಾಂ ಹ್ಞೂ
ಬ್ಯಾಡಲ್ಲಿ ಉದಯರಿಗೆ
ಉದಯರಿಗೆ ಸಹಜ
ಉದಯಗಿರಿ.
ಉದಯರಿಗೆ ಏನದ?
ಉದಯ
ಉದಯರಿಗೆ ಏನ್ರಿ
ಮತ್ತೇನದು
ಸಹಜ
ಟೀಚರ್?
ಉದಯರಿಗೆ ಉದಯಗಿರಿ.
ಉದಯರಿಗೆ ಯಾರ್ರಿ ಅದ? ಉದಯರಿಗೆ ಯಾರ್ರಿ? ಉದಯರಿಗೆ
ಉದಯಗಿರಿ ಉದಯಗಿರಿ.
ಮತ್ತ ಏನದು ಉದಯಗಿರಿ?
ಉದಯಗಿರಿ ಅಂದ್ರಿ, ಉದಯಗಿರಿಗೆ ಅಂದ.
ಇರ್ಲಿ ಇರ್ಲಿ.
ಉದಯಗಿರಿಗೆ ಅಂತ ನೋಡ್ರಿ.
ಉದಯಗಿರಿ ಸಹಜ ಸ್ಥಿತಿಗೆ.
ಉದಯಗಿರಿ ಅಂದಿನಿ. ಸಹಜ ಶಿಸ್ತಿಗೆ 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 ನಮ್ಮ ಕಡೆ ಹ್ಞೂ ಹ್ಞೂ ರೀ.
ಬಿಡ್ರಿ, ಮುಗೀತು ಬಿಡ್ರಿ ಬಿಡ್ರಿ. ಮುಗಿದುವಾ? Thank you. ಹಾಂ, ಈಗ ನಾಟಕ ಹೋಗ್ತೀರಾ?
ಇದೊಂದ
ಈಗ
ಹ್ಞೂ ರೀ.
ಇದೊಂದ.
ಹೋಗ್ರಿ. ಎಲ್ಲ ಮುಗಿದುವನ ಅದು?
ನೋಡ್ರಿ ಟೀಚರ್,
ಅದಾಗೈತ್ರಿ, ಹುಟ್ಟು ಆಗ್ಯಾವ.
ಅಯ್ಯೋ, ಇಟ್ಟು ಬಿಡ್ರಿ ಹಂಗಾರ.
ಸಮಾಚಾರ.
ಹೋಗಿ ಆಫೀಸ್ನಾಗ ಕೊಟ್ಟು ಬರೋಗ್ರಿ ಪೇಪರ್. ಕೊಟ್ಟು ಬನ್ನಿ.
ಆದ್ರೆ ಇವತ್ತಿನಲ್ರಿ ಇದು.
ಇರ್ಲಿ, ಕೊಟ್ಟು ಬರ್ರಿ. ಹೋಗೇ ಬಿಡ್ರಿ, ಕೊಟ್ಟು ಬರೋಗು.
ಡ್ರೋನ್ ನೋಡ್ಲಿ ಇಲ್ಲಿ ಅಂತದೈತದ.
ಆಫೀಸ್ನಾಗ ಹೋಗಿ ಕೊಟ್ಟು ಬರೋ ಪೇಪರ್. ಅದೊಂದು ತಗೋ, ಇದೊಂದು ಚಲೋ ಚಲೋ ಐತಿ ತಗೋ.
ತಗೋಲ್ಲಪ್ಪ, ಕಟ್ ಮಾಡ್ಕೊಂಡು.
ಇಂಡಿ ಬರ್ತದ, ಯಾಕೆ ಮಾಡ್ತೀನಿ ಗಿಂಡಿ?
ಏನಾತ ಮತ್ತೆ ಚಿತ್ರ?
ತೆಗಿತೀನಿ ಚಿತ್ರ.
ಹ್ಞೂ, ಆಯ್ತು.
ಇದಲ್ರಿ, ನಾ ಮನ್ಯಾಗ ಕುಂತ ಇಟ್ಟಿನ್ರಿ.